ಅಖಂಡ ಭಾರತ ಛಿದ್ರವಾಗಿದೆ. ಇದು ನಮ್ಮ ಮೈ ಮೆರುವಿನ ಮತ್ತು ನಾವು ಒಂದಾಗದ ಪರಿಣಾಮದಿಂದ ಹಾಗೂ ನಮ್ಮ ಧರ್ಮದ ರಕ್ಷಣೆಗೆ ಕೃಷ್ಣ ಕೊಟ್ಟ ಸಂದೇಶವನ್ನು ಮರೆತ ಪರಿಣಾಮ ಇದು ಸಂಭವಿಸಿದೆ. ಆದರೂ ನಮಗೆ ಬುದ್ಧಿ ಬಂದಿಲ್ಲ ಅಂತ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ವಿಷಾದ ವ್ಯಕ್ತಪಡಿಸಿದರು. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯಲ್ಲಿರುವ ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್ ಶ್ರೀ ದ್ಯುಮಿಶಾಲ್ಯ ಸುಕ್ಷೇತ್ರ ಶೆಟ್ಟಿಗೊಂಡನಹಳ್ಳಿಯಲ್ಲಿ 4ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ನಂತರ ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಶ್ರೀ ನಾಗಯ್ಯನವರು ಅಧ್ಯಕ್ಷರು ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್ ಹಾಗೂ ಶ್ರೀ ವಿ ದಯಾನಂದ ಅವರು ಗೌರವ ಅಧ್ಯಕ್ಷರು ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್ ಹಾಗೂ ಡಾಕ್ಟರ್ ರಂಗಶ್ರೀ ರಂಗಸ್ವಾಮಿ ಅವರು ಗೌರವಾಧ್ಯಕ್ಷರು ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್, ಉಪಾಧ್ಯಕ್ಷರಾದ ಪುಟ್ಟೇಗೌಡ ಪಟೇಲ್, ಪಾಂಡು ರಂಗಪ್ಪ, ಜೆ ತಿಮ್ಮಮ್ಮ, ರಾಜು ದಾಸೋಹ ಸಮಿತಿ ಅಧ್ಯಕ್ಷರಾದ ರವಿಶಂಕರ್, ಡಾಕ್ಟರ್ ಹನುಮಕ್ಕ, ಡಾಕ್ಟರ್ DM ಗೌಡ್ರು, ವೈದ್ಯಾಧಿಕಾರಿಗಳು ಮತ್ತು ಸ್ತ್ರೀರೋಗ ತಜ್ಞರು doctor Dhruvanarayana, doctor D Lavanya, doctor Rachana, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ಧರ್ಮದರ್ಶಿಗಳು, ಶ್ರೀ ಹಳ್ಳಿಕಾರ ಮಠ ಟ್ರಸ್ಟ್ ಸೇರಿದಂತೆ ಅಕ್ಕಪಕ್ಕದ ಗ್ರಾಮದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಕೃಷ್ಣ ಪರಮಾತ್ಮ ಕಿ ಜೈ. ಶ್ರೀರಾಮ್. ಹರ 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 ಹರ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಅಧ್ಯಕ್ಷರು ವಿಶೇಷತೆ ಇರ್ತದೆ. ಯಾರು ಎದುರಿಸಕ್ಕೂ ಆಗಲ್ಲ, ಬೆದರ್ಸಕ್ಕೂ ಆಗಲ್ಲ. ಅವ್ರು ಬಂದಿದ್ರೆ ಅವರು ಪ್ರೀತಿಯಿಂದ ಪ್ರೀತಿಯಿಂದ ಗೆಲ್ಲಬಹುದು ಹೊರತು ಯಾರು ಭೀತಿಯಿಂದ ಗೆಲ್ಲಕ್ಕಾಗಲ್ಲ. ಯಾರು ಎದುರಿಸಿ ಗೆಲ್ಲಕ್ಕಾಗಲ್ಲ. ಊರಿಗೆ ಒಬ್ಬನೇ ಇದ್ರೆ ಊರಾಳುವ ತಾಕತ್ತು. ಯಾಕಂದ್ರೆ ನಮ್ಮ ಸುತ್ತಮುತ್ತ ನಮ್ಮಲ್ಲಿ ಕೋಟೆಯಲ್ಲಿ ಇರ್ಬೋದು, ಹೊಸಮನೆಯಲ್ಲಿ ಇರ್ಬೋದು, ಹಿರೇಮಂಗಲಲ್ಲಿ ಇರ್ಬೋದು, ಅಲ್ಲಿ ಹೌಸಿಂಗ್ ಬೋರ್ಡು, ಸಗಣಿಪುರ, ಹೆತ್ತಳ್ಳಿ, ಶೆಟ್ಟಿಹಳ್ಳಿ, ಸರಸ್ವತಿಪುರ ಸುತ್ತಮುತ್ತಲಿನಲ್ಲಿ ಹಳ್ಳಿಕಾರ ಸಮಾಜದವರು, ನಮ್ಮ ಸಮಾಜ ಬಂಧುಗಳಿದ್ದಾರಲ್ಲ, ಅವರೆಲ್ಲ ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಊರಿಗೆ ಎರಡು ಮನೆಯಲ್ಲಿ, ನಾಲ್ಕು ಮನೆಯಲ್ಲಿ ಊರು ಅವ್ರ ಮಾತನ್ನು ಕೇಳುತ್ತೆ. ಯಾಕೆ ಅಂತಂದ್ರೆ ಇವ್ರದ್ದು ಅಷ್ಟೇ ಒಂದು ಸೇವೆ ಇರುತ್ತೆ ಊರಿಗೆ. ಯಾರು ಅವರನ್ನ ಹೆದರಿಸಿ ಬಂದವರು ಗೆಲ್ಲಕ್ಕಾಗಿಲ್ಲ, ಪ್ರೀತಿಯಿಂದ ಗೆಲ್ಲಬಹುದು. ಪ್ರೀತಿ ತೋರಿಸಿದ್ರೆ ಎದೆ ಮೇಲೆ ದಾರಿ ಬಿಟ್ಕೊಡ್ತಾರೆ, ಹೆದರ್ಸಕ್ ಬಂದ್ರೆ ಎದೆ ಮೇಲೆ ಕೂತ್ಕೊತಾರೆ. ಆ ತರ ಒಂದು ಸ್ವಭಾವ ಇರ್ತಕ್ಕಂಥ ಹಳ್ಳಿಕಾರ ಸಮಾಜ ಸಣ್ಣ ಸಮಾಜ ಅಂತ ಅನ್ಕೋಬೇಡಿ, ಯಾಕೆಂದ್ರೆ ಹಿಂದೂ ಸಮಾಜದ ಭಾಗ ಇದು.
ನಾವು ಹಿಂದೂ ಸಮಾಜದಿಂದ ಭಿನ್ನ ಅಂತ ಯೋಚನೆ ಮಾಡಿದ್ರೆ ಮಾತ್ರ ನಾವು ಸಣ್ಣ ಸಮಾಜ ಆಗ್ತೀವಿ. ಹಿಂದೂ ಸಮಾಜದ ಭಾಗ ಅಂತ ಇರ್ಬೇಕಾದ್ರೆ ನಾವೇನ್ ಸಣ್ಣ ಸಮಾಜ ಆಗ್ತೀವಿ? ಇಷ್ಟಕ್ಕೂ ಇರ್ಬೇಕಾದ್ರೆ ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ. ನಾವು ನೀತಿಗೆ ನಿಯತ್ತಿಗೆ ಹೆಸರಾಗಿದ್ರೆ ಯಾರಿಗೂ ಹೆದರ್ಬೇಕಾಗಿಲ್ಲ, ಯಾರಿಗೂ ಭೀತಿ ಕೊಡ್ಬೇಕಾಗಿಲ್ಲ. ನಾವು ಸತ್ಯದ ಪರ ಇದ್ರೆ ಅಸತ್ಯಕ್ಕೆ ಹೆದರ್ಬೇಕಾಗಿಲ್ಲ, ಧರ್ಮದ ಪರ ಇದ್ರೆ ಅಧರ್ಮಕ್ಕೆ ಹೆದರ್ಬೇಕಾಗಿಲ್ಲ, ನ್ಯಾಯದ ಪರ ಇದ್ರೆ ಅನ್ಯಾಯಕ್ಕೆ ನಾವ್ಯಾರು ಹೆದರ್ಬೇಕಾಗಿಲ್ಲ. ಈಗ ಡಾಕ್ಟರ್ ಲಾವಣ್ಯ ಅವರು ಇಲ್ಲಿ ಒಂದು ಸಭೆಗೆ ಬಂದಿದ್ದಾರೆ. ನಾನು ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಇದ್ದೇನೆ ಧರ್ಮ ಸಂರಕ್ಷಣೆಗಾಗಿ, ಅಧರ್ಮದ ನಾಶಕ್ಕಾಗಿ. ಒಂದು ಕಾಲದಲ್ಲಿ ಕೋರೆ ದಾಳಿಯಲ್ಲಿರ್ತಕ್ಕಂಥ ರಾಕ್ಷಸರಿದ್ರು ಅನ್ನೋದನ್ನು ನಾವು ಪುರಾಣಗಳಲ್ಲಿ ಕೇಳಿದ್ದೇವೆ. ಅವರು ಋಷಿ ಮುನಿಗಳಿಗೆ ಕಾಟ ಕೊಡ್ತಾ ಇದ್ರು, ಧರ್ಮವಂತರಿಗೆ ತೊಂದರೆ ಕೊಡ್ತಾ ಇದ್ರು ಅನ್ನೋದು ನಾವು ಕೇಳಿದ್ದೇವೆ. ನಾನು ನಂದಿ ಅಂತ ಹೇಳಿ ಪೂಜೆ ಮಾಡೋದು, ಯಾವುದನ್ನ ಪುಣ್ಯಕೋಟಿ ಅಂತ ಹೇಳಿ 33 ಕೋಟಿ ದೇವತೆಗಳು ನೆಲೆಸಿರುವಂತ ಗೋಮಾತೆ ಅಂತ ಪೂಜೆ ಮಾಡಬೇಕು. ಅಂತ ಗೋಮಾತೆಯನ್ನ ಕೆಚ್ಚಲು ಕತ್ತರಿಸ್ತಕ್ಕಂಥ ಪಾಪಿಗಳು ರಾಕ್ಷಸ ಸಂತಾನವೇ ಇರ್ಬೇಕಲ್ವಾ? ಶಿವನ ವಾಹನ ನಂದಿ, ಆ ನಂದಿಯ ಕೊರಳು ಕತ್ತರಿಸಿ ರಸ್ತೆಯಲ್ಲಿ ಬಿಸಾಡು ಹೋಗುವಂತ DNA ಹೊಂದಿರಬೇಕು. ಇವತ್ತು ರಾಕ್ಷಸರು ಇಲ್ಲ, ರಾಕ್ಷಸಿ ಮನಸ್ಥಿತಿಯ ಜನ ಇದ್ದಾರೆ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಸುತ್ತರೆ ಮೊಸರಿಗೆ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಮೇಲು ಗೊಬ್ಬರವಾದೆ, ನೀನಾರಿಗಾದೆಯು ಎಲೆ ಮಾನವ ಅಂತೇಳಿ ಮಾನವನನ್ನ ಮತ್ತು ಗೋವಂಶವನ್ನ ಹೋಲಿಕೆ ಮಾಡಿ ದಾರ್ಶನಿಕರು ಹಾಡು ಕಟ್ಟಿ ಹೇಳಿದರು. ಇವತ್ತು ಯೋಚನೆ ಮಾಡಿ, ಆ ಗೋವಿಗೆ ಎಂತ ಒಂದು ದುರ್ಗತಿ ಸಿಗಬೇಕಾಗಿತ್ತು. ದುರ್ದೈವ ಸಂಗತಿ ಏನು ಅಂದ್ರೆ, ಗೋ ರಕ್ಷಕರು ಜೈಲಿಗೆ, ಗೋಭಕ್ಷಕರು ರಾಜಾಶ್ರಯದಲ್ಲಿ. ಇದೆಂತ ಒಂದು ದುರ್ದೈವ, ಎಲ್ಲಿಗೆ ಹೋಗಿ ನಿಂತಿದೆ? ನಾವು ಶಿವನ ವಾಹನ ನಂದಿ ಅಂತೇಳಿ ಶಿವನ ಬಳಿ ಮುಂದೆ ನಂದಿ ನಂದಿ ಕೂರಿಸ್ತೇವೆ. ಇದ್ರೆ ನಮ್ಮ ಬಸವಣ್ಣ ಕೊರಳು ಕತ್ತರಿಸಿದಾಗ ನಮ್ಗೇನು ಅನಿಸ್ತಾ ಇದ್ರೆ, ನಾಳೆ ನಮ್ಮ ಮಕ್ಕಳು ಕೊರಳು ಕೊಡಬೇಕಾದಂತ ಸ್ಥಿತಿ ಬಂದು ನಿಲ್ಲುತ್ತೆ. ನಾನು ಇದನ್ನು ಭಯ ಕೊಡಿಸಕ್ಕೆ ನಾನು ಹೇಳ್ತಾ ಇಲ್ಲ. ಇವತ್ತೇನು ಭೂಪಟದಲ್ಲಿ ನೋಡ್ತಾರೆ, ಇಷ್ಟು ಮಾತ್ರ ಭಾರತ ಇರಲಿಲ್ಲ.
ಇದರ ಎರಡು ಪಟ್ಟು ಭಾರತ ಇತ್ತು. ಅದನ್ನು ನಾವೀಗ ಸಾಂಸ್ಕೃತಿಕ ಭಾರತ ಅಂತೇವೆ, ಅಖಂಡ ಭಾರತ ಅಂತ ಹೇಳ್ತೇವೆ. ಯಾಕೆ ಕಳ್ಕೊಂಡ್ವಿ ಇದನ್ನು? ಇವತ್ತು ಜಗತ್ತಿನ ಭೂಪಟದಲ್ಲಿ ಅಫ್ಘಾನಿಸ್ತಾನ ಅಂತ ಹೇಳ್ತೇವೆ. ಕೆಲವು ನೂರು ವರ್ಷಗಳ ಹಿಂದೆ ಜಗತ್ತಿನ ಭೂಪಟದಲ್ಲಿ ಅಫ್ಘಾನಿಸ್ತಾನ ಇರಲಿಲ್ಲ. ಅದನ್ನು ಗಾಂಧಾರ ಅಂತ ಕರೀತಾ ಇದ್ರು. ಯಾವುದು ಗಾಂಧಾರ? ಮಹಾಭಾರತದಲ್ಲಿ ಧೃತರಾಷ್ಟ್ರನ ಪತ್ನಿ ಗಾಂಧಾರಿ. ಗಾಂಧಾರಿಯ ತವರು ಮನೆ ಗಾಂಧಾರ. ತನ್ನ ಗಂಡನಿಗೆ ಕಣ್ಣಿಲ್ಲ ಅಂತ ಗೊತ್ತಾದಾಗ ತನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಜೀವನ ಪರ್ಯಂತ ಬದುಕ್ತರು ಗಾಂಧಾರಿ, ಮಹಾಪತಿವ್ರತೆ. ಇವತ್ತು ಒಂದು ಮಕ್ಕಳು ಬೆಳೆಯೋದು ಕಷ್ಟ. ಆ ತಾಯಿ 101 ಮಕ್ಕಳ ತಾಯಿ. ಆಕೆಯ ತವರು ಮನೆ ಗಾಂಧಾರ. ಗಾಂಧಾರ ಅಫ್ಘಾನಿಸ್ತಾನ ಆಯಿತು. ಯಾಕಾಯ್ತು ಅಫ್ಘಾನಿಸ್ತಾನ? ನಮ್ಮ ಮೈಮರೆವಿನ ಪರಿಣಾಮ, ನಾವು ಒಂದಾಗಿ ನಿಲ್ಲದೇ ಇದ್ದ ಪರಿಣಾಮ, ನಮ್ಮ ಧರ್ಮದ ಸಂರಕ್ಷಣೆಗೆ ಕೃಷ್ಣ ಕೊಟ್ಟ ಸಂದೇಶವನ್ನು ಮರೆತ ಪರಿಣಾಮ, ಮರೆತ ಪರಿಣಾಮ ಗಾಂಧಾರ ಅಫ್ಘಾನಿಸ್ತಾನ ಆಯಿತು. ಆಗ್ಲಾದ್ರೂ ಬುದ್ಧಿ ಬಂತ? ಬುದ್ಧಿ ಬರಲಿಲ್ಲ. ಬುದ್ಧಿ ಬರದೇ ಇದ್ದ ಪರಿಣಾಮ ಡೈರೆಕ್ಟ್ ಆಕ್ಷನ್ ಕರೆ ಕೊಟ್ಟರು. ನಾವು ಒಟ್ಟಾಗಿ ಒಂದಾಗಿ ನಿಲ್ಲಿಲ್ಲ. 1947 ಆಗಸ್ಟ್ 14ನೇ ತಾರೀಕು ದೇಶ ವಿಭಜನೆಯಾಗಿ ಪಾಕಿಸ್ತಾನ ಆಯಿತು. ಯಾವುದದು ಪಾಕಿಸ್ತಾನ? ಸಪ್ತ ನದಿಗಳ ಹೆಸರು ಹೇಳ್ತೀವಲ್ಲ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಸಪ್ತ ನದಿಗಳನ್ನ ನಮ್ಮ ಗಂಗೆಯಲ್ಲಿ ಆಹ್ವಾನಿಸ್ತೇವೆ. ಆ ಸಪ್ತ ನದಿಗಳಲ್ಲಿ ಒಂದಾಗಿರ್ತಕ್ಕಂಥ ಸಿಂಧು ಎಲ್ಲ ಕಡೆಯೂ ಅಂದ್ರೆ ನಿನ್ನೊಳಗೆ, ನನ್ನೊಳಗೆ, ಅರಮನೆಯ ಕಂಬ ಕಂಬದಲ್ಲಿ, ಕಂಬದಲ್ಲೂ ಇದಲ್ಲ, ಎಲ್ಲಿ ನಿನ್ನ ಅಲ್ಲಿ ತೋರಿಸು ಕಂಬದಲ್ಲಿ ಅಂತ ಕಂಬಕ್ಕೆ ಹೋದಾಗ ಕಂಬ ಸೀಳ್ಕೊಂಡು ಬರ್ತದೆ.